ಸಚಿವರ ಆಕಾಂಕ್ಷೆ ಸರ್, ಸಚಿವ ಸಂಪುಟ ವಿಸ್ತರಣೆ ಆಗುತ್ತೆ.
ಖಂಡಿತವಾಗಲೂ ಕೂಡ ನೋಡಿ, ಎರಡೂ ಜಿಲ್ಲೆಯಲ್ಲಿ ಏನು ಹೆಚ್ಚಾಗಿ ಇವತ್ತು ಬಲಗೈ ಸಮುದಾಯ ಇದೆ, ಆ ಸಮುದಾಯವನ್ನು ಪ್ರತಿನಿಧಿಸ್ತಕ್ಕಂಥ ಏಕೈಕ ಬಲಗೈ ಸಮುದಾಯ ಶಾಸಕ ನಾನು. ಎರಡನೇದಾಗಿ, ಈ ಜಿಲ್ಲೆಯ ಎಲ್ಲ ಶಾಸಕರಂದಾಗ ನಾನು ಹಿರಿಯ ಶಾಸಕನಾಗಿದ್ದೇನೆ. ವಿಶೇಷವಾಗಿ ಒಬ್ಬ ಸಣ್ಣ ಕುಟುಂಬದಿಂದ ಬಂದಿರತಕ್ಕಂಥ ಶಾಸಕನಾಗಿದ್ದೇನೆ. ಬಟ್ ಜನಪರವಾದ ಹೋರಾಟ, ಜನಪರವಾದ ಕಾಳಜಿ, ಜನಪರವಾಗಿ ಅಭಿವೃದ್ಧಿ ಮಾಡಬೇಕು, ಜಿಲ್ಲೆಯನ್ನು ಅಭಿವೃದ್ಧಿ ಮಾಡಬೇಕು, ಜಿಲ್ಲೆಯಲ್ಲಿ ಒಳ್ಳೆ ಒಳ್ಳೆ ಕೈಗಾರಿಕೆ ತರಬೇಕು, ಒಳ್ಳೊಳ್ಳೆ ವ್ಯಾಪಾರ ಸ್ಥಳ ಮಾಡಬೇಕು, ಜಿಲ್ಲೆಯನ್ನು ಮಾದರಿಯನ್ನಾಗಿ ಮಾಡಬೇಕು ಅನ್ನೋ ಆಸೆ ಸಹಜವಾಗಿ ನನಗಿದೆ. ಅದಕ್ಕೂ ನಾನು ಅಭಿವೃದ್ಧಿ ಮಾಡೋದಕ್ಕೆ ಒತ್ತು ಕೊಡಲಿಕ್ಕೆ ನನಗೆ ಅವಕಾಶ ಕೊಟ್ಟರೆ ಖಂಡಿತವಾಗಿ ಕೂಡ ಜಿಲ್ಲೆಗೆ ನ್ಯಾಯ ಕೊಡ್ತೇನೆ ಅನ್ನೋ ಒಂದು ನಂಬಿಕೆ ನನ್ನಲ್ಲಿದೆ.
ಅಲ್ಲ, ಒತ್ತಾಯ ಮಾಡಿದ್ದೀರಾ ಸರ್ ನಂಗೆ ಬೇಕು ಅಂತ?
ನಾನು ಒತ್ತಾಯ ಮಾಡುವಂಥದ್ದಲ್ಲ. ನಾನೀಗಾಗಲೇ ಹಿಂದೆ
5-5 ನಿಮಿಷ.
ನಮ್ಮ ಕೇಂದ್ರ ನಾಯಕರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಸಾಹೇಬರು ಮನವಿ ಮಾಡಿದಾಗ 2 ವರ್ಷಗಳ ನಂತರ ನಿಮಗೆ ಅವಕಾಶ ಕೊಡ್ತೀವಿ ಅನ್ನೋ ಮಾತನ್ನು ಹೇಳಿದ್ದಾರೆ. ಬಹುಶಃ ಅವರ ಮಾತು ಮೇಲೆ ಸಿದ್ದರಾಮಯ್ಯವರು ಕೂಡ ನನ್ನ ಬೋರ್ಡ್ ಅಧ್ಯಕ್ಷ ಮಾಡಬೇಕಾದಾಗ ಮುಂದೆ ಅವಕಾಶ ಇದೆ ಅಂತ ಹೇಳಿದ್ದಾರೆ. ಅದೇ ರೀತಿಯಾಗಿ ಕೂಡ ನಮ್ಮ ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ DK ಶಿವಕುಮಾರಣ್ಣವರು ಕೂಡ ಮುಂದೆ ಭವಿಷ್ಯ ಇದೆ, ಹೋಗಪ್ಪ ಏನಾರು ಮಾಡೋಣ ಅನ್ನೋ ಮಾತು ಹೇಳಿದ್ದಾರೆ. ಬಹುಶಃ ಇಲ್ಲೆಲ್ಲರ ಮೇಲೆ ವಿಶ್ವಾಸ ಇದೆ, ನನಗೆ ಒಂದು ಜವಾಬ್ದಾರಿ ಕೊಡ್ತಾರೆ. ಈ ಜಿಲ್ಲೆಗೆ 50 ವರ್ಷಗಳ ನಂತರ ಬಲಗೈ ಸಮುದಾಯಕ್ಕೆ ಒಂದು ಆಶೀರ್ವಾದವನ್ನು ಮಾಡಿ ಕೊಡ್ತಾರೆ ನಂಬಿಕೆ ಇದೆ. ಕಾದು ನೋಡೋಣ. ಇನ್ನು ಏಪ್ರಿಲ್ ಮೇ ತನಕ ಯಾವುದೇ ಸಂಪುಟ ವಿಸ್ತರಣೆ ಏನು ಕೂಡ ಆಗೋದಿಲ್ಲ.